Bengaluru ನಗರ ಚುನಾವಣಾ ಅಧಿಕಾರಿ ತುಷಾರ್ ಗಿರಿನಾಥ್ ಹೇಳಿಕೆ. ಬೆಂಗಳೂರು ಜಿಲ್ಲೆಯಲ್ಲಿ ಮೂರು ಮತ ಎಣಿಕೆ ಕೇಂದ್ರಗಳು ಬರಲಿದೆ. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ, ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರ ಹಾಗೂ ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರಗಳ ಮತ ಎಣಿಕೆ ನಡೆಯಲಿದೆ. ಈಗಾಗಲೇ ಮತ ಎಣಿಕೆಗೆ ಬೇಕಾದ ಎಲ್ಲ ತಯಾರಿ ಕೂಡ ಜರುಗಿರುವಂಥದ್ದು. ಒಂದು ರೂಮ್ನಲ್ಲಿ ಹದಿನಾಲ್ಕಕ್ಕಿಂತ ಹೆಚ್ಚು ಟೇಬಲ್ಗಳನ್ನು ಹಾಕಲು ಸಾಧ್ಯವಿಲ್ಲ. ಬೆಂಗಳೂರಿನ ಕೇಂದ್ರ ಲೋಕಸಭಾ ಕ್ಷೇತ್ರದ ಮತ ಎಣಿಕೆ ಮೌಂಟ್ ಕಾರ್ಮಲ್ ಕಾಲೇಜಿನಲ್ಲಿ ನಡೆಯಲಿದೆ. ಒಟ್ಟು ಎಂಟು ಕೊಠಡಿಯಲ್ಲಿ ಮತ ಎಣಿಕೆ ನಡೆಯಲಿದೆ. ಒಟ್ಟು ನೂರ ನಾಲ್ಕು ಟೇಬಲ್ನಲ್ಲಿ ಮತ ಎಣಿಕೆ ನಡೆಯಲಿದೆ. ಇನ್ನು ಬೆಂಗಳೂರು ದಕ್ಷಿಣ ಎಸ್ಎಸ್ಎಂಆರ್ವಿ ಕಾಲೇಜಿನಲ್ಲಿ ನಡೆಯಲಿದೆ. ಒಟ್ಟು ಒಂಬತ್ತು ಕೊಠಡಿಯಲ್ಲಿ ಮತ ಎಣಿಕೆ ನಡೆಯಲಿದೆ. ಬೆಂಗಳೂರು ಉತ್ತರದ ಮತ ಎಣಿಕೆ ಸೆಂಟ್ ಜೋಸೆಫ್ ಶಾಲೆಯಲ್ಲಿ ನಡೆಯಲಿದೆ. ಪೋಲಿಂಗ್ ಸ್ಟೇಷನ್ ಸಂಖ್ಯೆ ಹೆಚ್ಚಿದೆ. ಒಟ್ಟು ನೂರ ಮೂವತ್ತು ಟೇಬಲ್ಗಳನ್ನು ಹಾಕಲಾಗಿದ್ದು ಹದಿನಾರು ಕೊಠಡಿಯಲ್ಲಿ ಮತ ಎಣಿಕೆ ನಡೆಯಲಿದೆ. ಪ್ರತಿ ಮತಗಟ್ಟೆಯಲ್ಲೂ ಸಾವಿರದ ಇನ್ನೂರು ಜನ ಕೌಂಟಿಂಗ್ ಕೆಲಸಕ್ಕೆ ನಿಯೋಜನೆಗೊಂಡಿದ್ದಾರೆ. ಈ ಬಾರಿ ಪೋಸ್ಟಿಂಗ್ ಬ್ಯಾಲೆಟ್ ಮತಗಳು ಹೆಚ್ಚಾಗಿ ಬಂದಿರೋದ್ರಿಂದ ಬೆಳಿಗ್ಗೆಯಿಂದ ನಿರಂತರವಾಗಿ ಪೋಸ್ಟಲ್ ಬ್ಯಾಲೆಟ್ ಮತಗಳ ಎಣಿಕೆ ನಡೆಯುತ್ತೆ. ಲಾಸ್ಟ್ ರೌಂಡ್ಗೂ ಮುನ್ನ ಪೋಸ್ಟಲ್ ಮುನ್ನ ಪೋಸ್ಟಲ್ ಬ್ಯಾಲೆಟ್ ಓಟನ್ನ ತಿಳಿಸಲಾಗುತ್ತೆ. ಮೂಲಭೂತ ಸೌಕರ್ಯಗಳ ವ್ಯವಸ್ಥೆ, ಸಿಸಿಟಿವಿ ವ್ಯವಸ್ಥೆ, ಪೊಲೀಸ್ ಬಂದೋಬಸ್ತ್ ಎಲ್ಲ ವ್ಯವಸ್ಥೆಗಳನ್ನು ಕೂಡ ಮಾಡಲಾಗಿರುವಂಥದ್ದು. ವಿಶಾಲ್ ಸಮೂಹ ವಿದ್ಯಾಸಂಸ್ಥೆಯ ಸಂಸ್ಥಾಪಕ ಕಾರ್ಯದರ್ಶಿ, ಬಡವರಿಗೆ ಉಚಿತವಾಗಿ ಶಿಕ್ಷಣ ನೀಡುತ್ತಿರುವ ವಿದ್ಯಾರ್ಥಿ ಮಿತ್ರ, ಖಾಸಗಿ ಶಾಲೆಗಳ ಒಕ್ಕೂಟದ ಕಾರ್ಯದರ್ಶಿಗಳಾಗಿ ಕರ್ತವ್ಯ ನಿರ್ವಹಿಸಿರುವ ಟಿಕೆ ನರಸೇಗೌಡ.
ಸರ್, ಹಣ ಉಳ್ಳವರಿಗೆ ಹಲವಾರು ಉದ್ಯಮಗಳ ಬಗ್ಗೆ ಕಾಳಜಿ ಇರುತ್ತೆ, ಆದರೆ ನಿಮಗೆ ವಿದ್ಯೆನ ಮಕ್ಕಳುಗಳಿಗೆ ನೀಡಬೇಕು ಅನ್ನೋ ಒಂದು ಕಾನ್ಸೆಪ್ಟು ಯಾಕೆ ಬಂತು ಸರ್?
ಮೇಷ್ಟ್ರಾಗಬಾರ್ದು ಅಂತ ಮೇಷ್ಟ್ರಾದಂಥವನು.
ದೊಡ್ಡಮ್ಮ ಅವರ ಹೆಸರಲ್ಲಿ ಶಿಕ್ಷಣ ಸಂಸ್ಥೆ ಸ್ಥಾಪನೆ, ನೂರರಷ್ಟು ಫಲಿತಾಂಶ ನೀಡುತ್ತಿರುವ ವಿಶಾಲ ಶಿಕ್ಷಣ ಸಂಸ್ಥೆ.
ಒಂದು ಲಾಸಿಂದ ಆ ಸಂಸ್ಥೆನ ಮುಚ್ಚಿ ಇಟ್ಟಿದ್ದೀರಾ ಅಂತೇಳಿ ಜನಾಭಿಪ್ರಾಯಗಳು.
ನಾನು ಕೂಡ ಅಸ್ತವ್ಯಸ್ತ ಆಗೋದೆ.
ದಾಸರಹಳ್ಳಿ ನೆಲಮಂಗಲದಲ್ಲಿ ಶಿಕ್ಷಣ ಸಂಸ್ಥೆ ಸ್ಥಾಪಿಸಿ ಬಡವರಿಗೆ ಶಿಕ್ಷಣ ನೀಡುತ್ತಿರುವ ಟಿಕೆ ನರಸೇಗೌಡ.
ಸೊ ಯಾಕೆ ಸರ್ ಈ ಥರ ಪ್ರೇರೇಪಣೆ ನಿಮಗೆ?
ಅಂತ ಇನ್ನೊಬ್ಬರ ಸಹಾಯದಲ್ಲಿ ನಾನು ಬೆಳೆದವನು, ನಾನ್ಯಾಕೆ ಬಡವರಿಗೆ ಸಹಾಯ ಮಾಡಬಾರ್ದು?
ನಮ್ಮೂರ ಸಾಧಕ with T K Narasegowda news eighty one ಕನ್ನಡದಲ್ಲಿ ಎಕ್ಸ್ಕ್ಲೂಸಿವ್ ಸ್ಟೋರಿ ನಿರೀಕ್ಷಿಸಿ ನಿಮ್ಮ ನ್ಯೂಸ್ ಏಟಿ ಒನ್ ಕನ್ನಡದಲ್ಲಿ ಮಾತ್ರ.
ಅರವತ್ತು ವಾರ್ಡ್ಸ್ಗಳಲ್ಲಿ ಮಳೆ ಬಿದ್ದಿದೆ. From ten twelve M M ಇಂದ ಹಿಡಿದು ಸೆವೆಂಟಿ ಎಮ್ ಎಮ್ವರೆಗೂ ಬಿದ್ದಿದ್ದು. ಜಾಸ್ತಿ ಏನಿದೆ ಯಲಹಂಕದಲ್ಲಿ ಬಿದ್ದಿದೆ.
ಮಹೇಶ್, ಸ್ವಲ್ಪ ವಿಸ್ತಾರ ಕಮ್ಮಿ ಮಾಡಿ, ಡೌನ್ ಮಾಡು.
Then ನಮ್ಮ ಇದರಲ್ಲಿ ಜಕ್ಕೂರ್ ಆ್ಯಂಡ್ ಕೊಡಿಗೆಹಳ್ಳಿ ಯಲಹಂಕ ಝೋನ್ಗೆ ಬಿದ್ದಿದೆ.
ಸ್ವಲ್ಪ ಮೈಕ್ ಲೋಗೋ ಕಮ್ಮಿ ಮಾಡಿ, ಡೌನ್ ಡೌನ್.
ಆಮೇಲೆ ಯಲಹಂಕ ಝೋನ್ಗೆ ಹಚ್ಚಿ ಏನೇನು ದಾಸರಹಳ್ಳಿ ಏರಿಯಾ ಆ ಕಡೆಗೆ ಬಿದ್ದಿದೆ.
ಮೊಬೈಲ್ ಹಿಂದೆ.
ಆರ ಇದನ್ನು ಮಹಾದೇವಪುರ ಅದು ಕೂಡ ಮ ಹೊರಮಾವು ಇತ್ಯಾದಿ ಇತ್ಯಾದಿ ಏರಿಯಾಗೆ ಬಿದ್ದಿದೆ. ನಮ್ಮ ಟ್ರೆಡಿಷ್ನಲ್ ಈಸ್ಟ್ ಆ್ಯಂಡ್ ವೆಸ್ಟ್ ಝೋನ್ನಲ್ಲಿ ಎರಡು ಮೂರು ಕಡೆಗೆ ಮಾತ್ರ ಮಳೆ ಮೂವತ್ತು ಎಮ್ ಎಮ್ಗಿಂತ ಜಾಸ್ತಿ ಅಂದರೆ ಎರಡು ಮೂರು ಕಡೆಗೆ ವೆಸ್ಟ್ನಲ್ಲಿ, ಎರಡು ಮೂರು ಕಡೆಗೆ ಈಸ್ಟ್ನಲ್ಲಿ ಬಂದಿದೆ. ಸೌತ್ನಲ್ಲಿ ಮೂರ್ನಾಲ್ಕು ಕಡೆಗೆ ಜಾಸ್ತಿ ಬಂದಿದೆ. ಹೆಚ್ಚಾಗಿ ಇದನ್ನು ನಾರ್ತ್ ಪಾರ್ಟ್ ಅಂದರೆ ಫುಲ್ ನಾರ್ತ್ ಈಸ್ಟ್ ವೆಸ್ಟ್ ನೋಡಿದರೆ ಅರ್ಧ ಸಿಟಿ ನಾರ್ತಿಂದ ಜಾಸ್ತಿ ಮಳೆ ಬಂದಿರುವುದರಿಂದ ಅದನ್ನು ಬಾಧಿತ ಆಗಿರ್ಬೋದು. ಮೇಲ್ಗಡೆ ಏರಿಯಾ ಏನಿದೆ ಅಷ್ಟೇನು ಪ್ರಮಾಣಕ್ಕೆ ಮಳೆ ಬಂದಿದೆ. ಈ ಈಗ ಇಷ್ಟು ಮಳೆ ಪ್ರಮಾಣ ಬಂದರೂ ಸಹ ಸೌತ್ನಲ್ಲಿ ಯಲ್ಚನಹಳ್ಳಿಗೆ ತಪ್ಪು ತಪ್ಪ ವಿಡಿಯೋ, ಮೂರು ವರ್ಷ ಹಳೆದು ವಿಡಿಯೋ ತೋರಿಸಿ ನೀವು ಮಾಡ್ತಾ ಇರುವುದು, ಅದಕ್ಕೆ ನಾವು ಟ್ವೀಟ್ನಲ್ಲಿ ಹೇಳಿದ್ದೀವಿ, ದಯವಿಟ್ಟು ಆ ಕಡೆಗೆ ಮೀಡಿಯಾ ಅವರು ಈ ಹಳೇದು ವಿಡಿಯೋ ಇದೆ ಅದಕ್ಕೆ ಮಾಡ್ಲಿಕ್ಕೆ ಹೋಗಬಾರ್ದು. ನಮ್ಮ ಇದನ್ನು ಅಲ್ಲಿ what was the area, Ilyas Nagar, Ilyas ನಗರದಲ್ಲಿ ಏನಾಗಿಲ್ಲ, ನಾವು ನಮ್ಮ ಮಂದಿನೂ ಕೂಡ ಅಲ್ಲಿ ಕಳಿಸಿದ್ದೀವಿ.
ಫೈಜಾಬಾದಲ್ಲಿ
Krishna what is that place, Ramakrishna Nagar, Ramakrishna ನಗರದಲ್ಲಿ ನಮ್ಮ ಬಿ ಡಬ್ಲ್ಯೂ ಎಸ್ ಎಸ್ ದಿಂದ ಕೆಲಸ ಆಗ್ತಾ ಇತ್ತು.
Ramakrishna Nagar.
ನಾನೇನು ಹೇಳಿದ್ದೆ, ಮೂವತ್ತೊಂದನೇ ತಾರೀಕೊಳಗಾಗಿ ಎಲ್ಲರೂ ತಮ್ಮ ತಮ್ಮ ಏರಿಯಾ ಬಿಡಬೇಕು ಅಂತ ಹೇಳಿಬಿಟ್ಟು ಅಲ್ಲಿ ಒಂದು ಕಲ್ವರ್ಟ್ಗೇನು ಹೊಡೆದಿದ್ದು, ಆ ಕಲ್ವರ್ಟಿಂದ ಕ್ಲೋಸ್ ಆಗಿರುವುದರಿಂದ ಮಳೆ ನೀರು ರೋಡ್ ಮೇಲೆ ಹೋಗಿ ಎರಡು ಮೂರು ಮನೆಗಳಿಗೆ ಹೋಗಿತ್ತು. ನಾವು ಅದನ್ನು ಕೂಡ ಪಂಪಿಂದ ಕ್ಲಿಯರ್ ಮಾಡಿಸ್ಕೊಂಡಿದ್ದೀವಿ. ಆ ಥರ ಈಗ ಕ್ಲಿಯರೆನ್ಸ್ ಕೂಡ ಇದೆ. ಆ B W S S B ಆಗಲಿ, ಬಿ ಬಿ ಎಂ ಪಿ ಆಗಲಿ, ಬೆಸ್ಕಾಮ್ ಆಗಲಿ, ಯಾವ ಥರದ್ದು ಈಗ ಕೆಲಸ ಕಾಮಗಾರಿಗಳು ಅಲ್ಲಿ ಮಾಡಬಾರ್ದು ಅಂತ ಹೇಳಿದ್ದೀವಿ. ಅದೆಲ್ಲ ತೆಗೆತೀವಿ. ಅವ್ರದ್ದು ಮಟೀರಿಯಲ್ ಗಿಟೀರಿಯಲ್ ಏನೇನಿಂದ ಏನೇನು ಬಾಧೆ ಆಗಿದೆ ಅದು ತೆಗೆತೀವಿ. ನಾವು ಕೂಡ ಬಿ ಬಿ ಎಂ ಪಿ ವತಿಯಿಂದನೂ ಕೂಡ ಎಲ್ಲಿ ಎಲ್ಲಿ ಸ್ಟಾಮ್ ವಾಟರ್ ಡ್ರೈನ್ನಲ್ಲಿ ಕೆಲಸ ಮಾಡ್ತಾ ಇದ್ದೀವಿ ಅಲ್ಲಿನೂ ಕೂಡ ವೆಕೆಟ್ ಮಾಡ್ಲಿಕ್ಕೆ ಹೇಳಿದ್ದೀವಿ. ಸೊ that ಮಳೆ ನೀರಿಗೆ ಪ್ರವಾಹಕ್ಕೆ ಯಾವ ಥರದ್ದು ತೊಂದರೆ ಉಂಟಾಗಬಾರ್ದು. ಹೀಗಾಗಿ ಆ ಲೋಕಲ್ ಒನ್ ಕಡೆಗೆ ಎರಡು ಮನೆಗಳಿಗೆ ನೀರು ನುಗ್ಗಿದ್ದು ನಿಜ. ಆ ನೀರು ನುಗ್ಗಿದ್ದು because of our work, ಅಂದರೆ ಕೆಲಸ ನಡೀತಾ ಇತ್ತು, ಇದಕ್ಕಾಗಿ ಬ್ಲಾಕ್ ಆಗಿತ್ತು, ಇದಕ್ಕಾಗಿ ಆಗಿದೆ. ಆ ಪ್ರಕಾರ ಇಷ್ಟು ಸೆವೆಂಟಿ ಎಮ್ ಎಮ್ ಮಳೆ ಬಂದರೂ ಸಹ ಬೇರೆ ಯಾವ್ದು ಕಡೆಗೆ ಮನೆಯಲ್ಲಿ ನೀರು ನುಗ್ಗಿದ್ದು ಇತ್ಯಾದಿ ಇತ್ಯಾದಿ ವಿಚಾರ ಇಲ್ಲ. ಹೀಗಾಗಿ ನಾವು ವ್ಯವಸ್ಥೆ ಚೆನ್ನಾಗಿದೆ. ಒಂದು ಲೋಕಲ್ ಲೋಕಲ್ ಪಾಯಿಂಟ್ನಲ್ಲಿ ಯಾವುದೊಂದು ಕಾರಣದಿಂದ ಆಬ್ಸ್ಟ್ರಕ್ಟ್ ಆಗಿ ಮಳೆ ನೀರು ಒಂದು ಕಡೆಗೆ ಹರಿದಿರುವುದರಿಂದ ರೋಡ್ ಮೇಲೆ ನೀವು ಆ ಥರ ರಿಪೋರ್ಟಿಂಗ್ ಮಾಡಿದ್ದೀರಿ, ಅದು ನಾವು ಒಪ್ಕೊಳ್ತೀವಿ.
ಸರ್, ಅಲ್ಲಿ ಲೋಕಲೈಟ್ಸೇ ಕಳಿಸಿರೋ ವಿಡಿಯೋ ಸರ್ ಅದು.
ಸರ್, ಈಗ ಆ, ರಸ್ತೆ
ಈ ಸಲದೇ
ಮೇಡಮ್
ಗುಂಡಿ
ವಿಡಿಯೋ ಅಂತ ಹೇಳ್ಬಿಟ್ಟು.
ಇದು ಮೇಡಮ್ ಅದಕ್ಕೆ ಹಳೆ ಕಾಲದ್ದು ನಿಮ್ಮದು ಮೂರು ತಿಂಗಳದ್ದು ಮೂರು ವರ್ಷ ಹಳೆದು ಏನು ಇಲಿಯಾಸ್ ನಗರದ್ದು ತೋರಿಸ್ತೀರಿ, ಆ ಇಲಿಯಾಸ್ ನಗರದಲ್ಲಿ ಹೋಗಿ ನೋಡ್ಕೊಂಡ್ ಬನ್ನಿ, ಯಾವುದೂ ಆಗಿಲ್ಲ. ನಾವು
ಸರ್,
ಹಾಂ ಸರ್, ಈಗ
ನಮ್ಮ ಮಂದಿ ಕರೆಸಿದ್ದೀವಿ
ಈಗ ರಸ್ತೆ ಗುಂಡಿಗಳನ್ನ ಮುಚ್ತಾ ಇದ್ದೀರಾ ಸರ್?
ಸರ್ ಈಗ ಮೇ ಮೂವತ್ತೊಂದರೊಳಗಡೆ ರಸ್ತೆ
ಇಮಿಡಿಯೇಟ್ಲಿ ಇಮಿಡಿಯೇಟ್ಲಿ ಹಾಂ
ರಸ್ತೆ
ಗುಂಡಿಗಳನ್ನ ಮುಚ್ಚಬೇಕು ಅಂತ ಹೇಳಿದ್ರಿ, ಬಟ್ ಇನ್ನೂ ಕೂಡ ಆಗಿಲ್ಲ ಆ ಕೆಲಸ.
ಎಸ್ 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 ನಮಗೆ ನಿನ್ನೆ ಕೇಳ್ರಿ ಸರ್, ಕೇಳ್ರಿ, ನಾವು ನಿನ್ನೆ ದೀರ್ಘವಾಗಿ ಇದಕ್ಕೆ ಮಾತಾಡಿದ್ದೀವಿ. ಹೋದ ವಾರ ನಿನ್ನೆವರೆಗೂ ನಾವು ಮೂರು ಸಾವಿರ ಎಂಟುನೂರ ಗುಂಡಿಗಳನ್ನು ಮುಚ್ಚಿದ್ದೇವೆ ವಾರ್ಡ್ನಲ್ಲಿ. ಉಳಿದು ಇದರ ಆರ್ ಐ ಏರಿಯಾದಲ್ಲಿ ಐದುನೂರ ಐವತ್ತಿನಲ್ಲಿ ಮ ನಾಲ್ಕುನೂರು ಸುಮಾರು ಅಲ್ಲಿ ಮುಚ್ಚಿದ್ದೇವೆ. ಅಲ್ಲಿ ನೂರ ಇಪ್ಪತ್ತೊಂಬತ್ತು ಮಾತ್ರ ಉಳ್ಕೊಂಡಿದೆ. ಅವರ ಲೆಕ್ಕ ಪ್ರಕಾರ ಹೊಸದಾಗಿ ಗುಂಡಿನೂ ಕೂಡ ಬಿದ್ದಿರ್ಬೋದು. ನಾನು ತಮಗೆ ಹೇಳಿದೆ, ನಾಲ್ಕನೇ ತಾರೀಕುವರೆಗೂ ಆರ್ ಆರ್ ನಗರ ಮತ್ತು ದಾಸರಹಳ್ಳಿ ಝೋನ್ನಲ್ಲಿ ತುಂಬ ಜಾಸ್ತಿ ಗುಂಡಿ ಇತ್ಯಾದಿ ಇರುವುದರಿಂದ ಅವರಿಗೆ ನಾಲ್ಕನೇ ತಾರೀಕುವರೆಗೂ ಟೈಮ್ ಕೊಟ್ಟಿದ್ದೀವಿ ಅಂತ ಹೇಳಿದ್ದೇವೆ. ಹೀಗಾಗಿ ಉಳಿದಿರುವ ಮತ್ತು ಹೊಸದಾಗಿ ಕೂಡ ಸರ್ವೆ ಮಾಡಿಕೊಂಡು ಸೇರಿಸಿದ್ದೇವೆ. ಐದು ಸಾವಿರ ಐದುನೂರು ಅಲ್ಲ, ಏ ಐದು ಸಾವಿರ ಐದುನೂರಿನಲ್ಲಿ ನಾವು ಮೂರು ಸಾವಿರ ಎಂಟುನೂರು ಮಾಡಿದರೆ ಒಂದು ಸಾವಿರ ಏಳ್ನೂರು ಮಾತ್ರ ಉಳ್ಕೊಳ್ಬೇಕಾಗಿತ್ತು. ಆದರೆ ಈಗ ಮೂರು ಸಾವಿರ ಝೋನ್ಸ್ನಲ್ಲಿ ಉಳ್ಕೊಂಡಿದೆ. That means one thousand two hundred ಹೊಸದಾಗಿ ಸೇರಿಕೊಂಡಿದೆ. ಮತ್ತು ಇದರಲ್ಲಿನೂ ಕೂಡ ನಮ್ಮ ಆರ್ ನಮ್ಮ ಆರ್ ಐ ಅಂದರೆ ಮುಖ್ಯ ರಸ್ತೆ ಮುಖ್ಯ ರಸ್ತೆ ಮೇಲೆ ಇರ್ತಕ್ಕಂಥ ಗುಂಡಿದ್ದು ಕೂಡ ನಿರಂತರವಾಗಿ ಸರ್ವೆ ನಡೀತಾ ಇರುತ್ತದೆ. ಅಂದರೆ ದಿನನಿತ್ಯ ಅದರಲ್ಲಿ ಏರಿಕೆ ಆಗ್ತಾ ಇರುತ್ತದೆ. ಹೀಗಾಗಿ ನಾವು ಸುಮಾರು ಮೂರು ಸಾವಿರ ಎಂಟುನೂರು, ಮಳೆನೂ ಕೂಡ ಆ ಟೈಮ್ಗೆ ಇರಲಿಲ್ಲ ಜಾಸ್ತಿ, ಮೂರು ಸಾವಿರ ಎಂಟುನೂರು ಮಾಡಿದ್ದೇವೆ. ಇನ್ನು ಈಗ ಮೂರು ಸಾವಿರ ಉಳ್ಕೊಂಡಿದೆ. ಈಗ ಅದನ್ನು ಕೂಡ ನಾವು ಕೋಲ್ಡ್ ಮಿಕ್ಸಿಂದ ತುಂಬಲಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೇವೆ.
ಸರ್, ಈಗ ರಸ್ತೆ.
ಹಾಟ್ ಮಿಕ್ಸ್ ಇಂದ ತುಂಬ ತುಂಬಲಕ್ಕೆ ಒಂದು ಕಾಂಟ್ರಾಕ್ಟ್ ಕೊಟ್ಟಿದ್ದೇವೆ. ಅದನ್ನು ಕೂಡ ಸ್ವಲ್ಪ ಕಂಪನಿನಲ್ಲಿಯೂ ಕೂಡ ಹೆಚ್ಚು ಕಡಿಮೆ ಆಗಿದೆ. ಹೀಗಾಗಿ ಅವರಿಗೆ ಅಷ್ಟು ಪ್ರಮಾಣಕ್ಕೆ ಮಾಡಲಿಕ್ಕೆ ಆಗ್ತಾ ಇಲ್ಲ. ಮತ್ತು ಮಳೆ ಬಂದಾಗ ಅವರು ಮಾಡ್ತಾರೆ, ಬಟ್ ಅಷ್ಟು ಹಾಟ್ ಮಿಕ್ಸಿಂದ ಆಗಲ್ಲ ಅಂತ ಹೇಳ್ಬಿಟ್ಟು ಕೋಲ್ಡ್ ಮಿಕ್ಸಿಂದನೇ ಮಾಡಿಕೊಂಡು ಬೇಗ ಬೇಗ ತುಂಬಿಟ್ಟು ಹೋಗುವುದು ಅಂತ ಒಂದು ತಂತ್ರಜ್ಞಾನ ಬಂದಿದೆ. ಇದಕ್ಕಾಗಿ ಟೆಂಡರಿಂಗ್ ನಡೀತಾ ಇದೆ. ಟೆಂಡರ್ನಲ್ಲಿ ಯಾರು ಭಾಗವಹಿಸ್ತಾರೆ ಅವ್ರಿಗೆ ಬರುತ್ತೆ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.